ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾಳೆ ಬೆಳಗ್ಗೆ ಪಂಚಮಿ. ನಾವು ಸೋಮವಾರ ಫಸ್ಟ್ನೇ ವಾರ ಹಾಕ್ತೀವಿ. ಆ ಕಾರಣಕ್ಕೆ ನಾನು ಸಂಜೆನೇ ಉಂಡೆ ಮಾಡ್ಕೊಳ್ಳೋಣ ಅಂತಂದು ನೋಡಿ 1 kg ಅಷ್ಟು ಶೇಂಗಾನ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಎಷ್ಟು ನೀಟಾಗಿ ಹುರ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಜೋರಾಗಿ ಇಟ್ಬಿಟ್ಟು ಮಾಡಿದರೆ ಒತ್ತೋಗುತ್ತೆ, ಮತ್ತು ಒಳಗಡೆ ಹಸಿ ಇರುತ್ತೆ, ಮೇಲ್ಗಡೆ ಎಲ್ಲ ಹಂಗೆ ಫುಲ್ ಕರ್ರಗಾಗ್ಬಿಟ್ಟಿರ್ತೈತಿ. ಆ ಕಾರಣಕ್ಕೆ ಫುಲ್ ಸಣ್ಣ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಹದವಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ನೋಡಿ, ಇಷ್ಟು ಎಲ್ಲ ಒಂದು ಸಿಪ್ಪೆನೂ ಇಲ್ಲ, ಆ ಥರ ಸಿಪ್ಪೆ ಎಲ್ಲ ತಕ್ಕೋಬೇಕು. ಎಷ್ಟು ನೀಟಾಗಿ ಬರುತ್ತೆ ಆ ಥರ ಹುರಿದ್ರೆ, ಕರ್ರಗಾಗಲ್ಲ, ಏನಿಲ್ಲ. ಅಷ್ಟು ಟೇಸ್ಟಿ ಅಂದರೆ ಟೇಸ್ಟಿ ಆಗ್ತವೆ ಹಿಂಗೆ ಮೆದುವಾಗಿ ಹುರಿದ್ರೆ. ನೋಡಿ, ಎಷ್ಟೊಂದು ಸಿಪ್ಪೆಗಳು ಬಂದ್ಬಿಟ್ಟಿದ್ದಾವೆ. ಹಾಗೆ ಮಾಡಿದ್ವಿ ನೋಡಿ, ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ರವೆ ಉಂಡೆ, ಶೇಂಗಾ, ಕಡ್ಲೆ, ಮೂರು ಥರ ಉಂಡೆ ಮಾಡಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ, ಎಷ್ಟು ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಾಕಿ. ನಾನು ಮೂರು ಥರ ಉಂಡೆ ಮಾಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೇ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ, ಎಲ್ಲ ರೆಡಿ ಆಯಿತು. ಮತ್ತು ನಮ್ಮ ಪಾಪು ಮಣ್ಣಲ್ಲಿ, ನಾವು ಹುತ್ತದ ಮಣ್ಣಲ್ಲೇ ಹಾವು ಮಾಡೋದು, ಅದಕ್ಕೆ ಮಾಡಿ ನೋಡಿ ಪಾಪುನೇ ಮಾಡಿ ಎಲ್ಲ ರೆಡಿ ಮಾಡಿದ್ದಾನೆ. ಹಾಲು ಹಾಕಿದ್ವಿ, ಎಲ್ಲ ಪೂಜೆ ಎಲ್ಲ ಆಯಿತು. ಈಗ ನಾವು ಎಡೆಗೆ ಆ ಉಂಡೆಗಿನ ಎಳ್ಳುಂಡೆನೇ ನಾವು ಪೂಜೆ ಎಡೆ ಹಿಡಿಯೋದು. ನೋಡಿ, ನಮ್ಮ ಪಾಪು ಎಷ್ಟು ಚೆನ್ನಾಗಿ ನಾಗಪ್ಪ ಮಾಡಿದ್ದಾನೆ. ಅವನೇ ಮಾಡಿಬಿಟ್ಟು ಕೈಯಾಗ ಹಿಡ್ಕೊಂಡಿದ್ದಾನೆ ಎಷ್ಟು ನೀಟಾಗಿ. ಒಂದು ಸಲ ನಾನು ತೋರಿಸ್ಕೊಟ್ಟೆ, ಆಮೇಲೆ ಅವನೇ ಮಾಡಿದ್ದಾನೆ. ಹೀಗೆ ವಾಚ್ ಮಾಡ್ತಾಯಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you. ಎಲ್ಲರಿಗೂ ದೇವರು ನಾಗಪಂಚಮಿಯ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you.